ಬೌರಿಂಗ್ ಕ್ಲಬ್ ಅಲ್ಲಿ ಆಡಳಿತ ಮಂಡಳಿಯ ಭಾರಿ ಭ್ರಷ್ಟಾಚಾರ ನಡೆದಿದೆ. 12 ಕೋಟಿ ಜಮೀನಿಗೆ 100 ಕೋಟಿ ಕೊಡೋದಕ್ಕೆ ಬೌರಿಂಗ್ ಕ್ಲಬ್ ಹೋಗಿತ್ತು. 24 ಎಕರೆ ಜಮೀನು ವ್ಯವಹಾರದಲ್ಲಿ ಬೌರಿಂಗ್ ಕ್ಲಬ್ 100 ಕೋಟಿ ಲಾಸ್ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿತ್ತು. ಆಡಳಿತ ಮಂಡಳಿಯ ಅಧ್ಯಕ್ಷರು ಸದಸ್ಯರ ಮೇಲೆ ಅನುಮಾನದ ಒಂದು ಕಣ್ಣು ಇಟ್ಟಿದ್ರು. ಸಹಕಾರಿ ಸಂಘಗಳ ರಿಜಿಸ್ಟರ್ಗೆ ದೂರು ಕೊಟ್ಟಿದ್ದ ಕ್ಲಬ್ ಸದಸ್ಯರು ಕೊನೆಗೆ ಕ್ಲಬ್ ಸರ್ವ ಸದಸ್ಯರ ಸಭೆಯಲ್ಲಿ ಇದನ್ನ ಮಂಡಿಸದೆ ಜಮೀನು ಖರೀದಿ ಮಾಡೋದಕ್ಕೆ ಮುಂದಾಗಿದ್ರು. ಯಾವುದೇ ಒಂದು ಪೂರ್ವ ಅನುಮತಿ ಪಡೆಯದೆ 10 ಕೋಟಿಯನ್ನ ಯಾರಿಗೂ ತಿಳಿಸದೆ ಸಭೆಯಲ್ಲಿ ಪ್ರಸ್ತಾಪ ಮಾಡದೆ ಅಡ್ವಾನ್ಸ್ ಅನ್ನ ಪಾವತಿ ಮಾಡಿ ಬಂದಿದ್ರು. ಜೂನ್ 6ರಂದು ವಾರ್ಷಿಕ ಸಭೆ ಕರೆದಿದ್ರು ಆಡಳಿತ ಮಂಡಳಿ. ಈ ಒಂದು ಸಭೆಯಲ್ಲಿ ಕದ್ದು ಮುಚ್ಚಿ ಅನುಮೋದನೆ ಪಡೆಯೋದಕ್ಕೆ ಸಂಚನ್ನ ರೂಪಿಸೋದಕ್ಕೆ ರೆಡಿ ಆಗ್ತಾರೆ ಇವರು. ಕಾಗೆ ಹಾರಿಸಿ 100 ಕೋಟಿ ಲಪ್ಟಾಯಿಸೋದಕ್ಕೆ ಹೋಗಿದ್ದಂತ ಆರೋಪ. 8 ವರ್ಷಗಳಲ್ಲಿ ಕ್ಲಬ್ನಿಂದ 400 ಕೋಟಿ ಮೊತ್ತದ ಕಾಮಗಾರಿ, 400 ಕೋಟಿಯ ಯೋಜನೆಗಳಲ್ಲೂ ಕೂಡ ಇದೇ ರೀತಿಯ ಅವ್ಯವಹಾರ ನಡೆದಿರ್ತಕ್ಕಂಥ ಒಂದು ಆರೋಪ ಕೇಳಬಂದಿದೆ. 5500 ಶಾಶ್ವತ ಮೆಂಬರ್ಸ್ ಇರ್ತಕ್ಕಂಥ ಆ ಒಂದು ಕ್ಲಬ್ ಅಲ್ಲಿ ಆಡಳಿತ ಮಂಡಳಿಯ ದರ್ಬಾರ್ ಶುರುವಾಗಿದೆ. ಮುಖ್ಯಮಂತ್ರಿಗಳೇ, ಮೊದಲು ಬೌರಿಂಗ್ ಕ್ಲಬ್ ಭ್ರಷ್ಟರನ್ನ ಅರೆಸ್ಟ್ ಮಾಡಬೇಕು, ಇಡೀ ಆಡಳಿತ ಮಂಡಳಿಯನ್ನ ಸೂಪರ್ ಸೀಡ್ ಮಾಡಿ ಕ್ಲಬ್ ಅನ್ನ ಉಳಿಸುವಂತ ಕೆಲಸಗಳನ್ನ ಮಾಡಿ. ಯಾಕೆಂತ ಹೇಳಿದ್ರೆ ಆ ಒಂದು ಬೌರಿಂಗ್ ಕ್ಲಬ್ ಪ್ರತಿಷ್ಠಿತ ಪುರಾತನ ಇರ್ತಕ್ಕಂಥ ಕ್ಲಬ್ ಅದು. ಅದರಲ್ಲಿ ಸುಮಾರು 5500 ಶಾಶ್ವತ ಮೆಂಬರ್ಸ್ಗಳಿದ್ದಾರೆ. ಅದಕ್ಕೊಂದು ಬೆಲೆ ಇದೆ, ಹೆಸರಿದೆ. ಅಂತಹ ಕ್ಲಬ್ ಅಲ್ಲಿ ಈ ರೀತಿಯ ಒಂದು ಅವ್ಯವಹಾರ ನಡೀತಾ ಇದೆ ಅಂದ್ರೆ ಏನರ್ಥ? ಏನಾಗ್ತಿದೆ? ಈ ಒಂದು ವಿಚಾರ ಯಾವಾಗ ಬೆಳಕಿಗೆ ಬಂತೋ, ಬಿಟಿವಿ ಯಾವಾಗ ಇದನ್ನ ಸುದ್ದಿ ಪ್ರಸಾರ ಮಾಡುತ್ತೋ, ಬಿಟಿವಿ ಬಿಡುತ್ತಾ? ಇಂಥವರೆಲ್ಲ ತಗ್ಲಾಕೊಂಡ್ಬಿಟ್ರೆ ಸಾಕು, ಇವರು ಅರೆಸ್ಟ್ ಆಗೋವರೆಗೂ ಬಿಡಲ್ಲ. ಅದನ್ನ ನಾವು ಮಾಡಿದೀವಿ, ಅದನ್ನ ಬಿಟಿವಿ ಮಾಡಿದೆ. ಈಗ ವಿಚಾರ ಗೊತ್ತಾಗ್ತಿದ್ದಾಗೆ ಎಲ್ಲಿ ತನಿಖೆ ನಡೆಯುತ್ತೋ, ಎಲ್ಲಿ ವಿಚಾರಣೆ ಒಳಪಡಿಸ್ತಾರೋ, ನಂತರ ಎಲ್ಲಿ ನಾನು ಅರೆಸ್ಟ್ ಆಗ್ಬಿಡ್ತೀನೋ ಅನ್ನೋ ಭಯದಿಂದ ಈಗ ಕ್ಲಬ್ನ ಅಧ್ಯಕ್ಷರಾದಂಥ ಭಾಸ್ಕರ್ ಸುಂದರ್ ರಾಜ್ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಒಂದಲ್ಲ ಎರಡಲ್ಲ ರೀ, 100 ಕೋಟಿ 10 ಪಟ್ಟು ಹೆಚ್ಚಾಗಿ ಕೊಡೋದಕ್ಕೆ ಹೊರಟಿದ್ದಾರೆ ಅಂದ್ರೆ ಲೆಕ್ಕ ಹಾಕಿ. ಚಿಕ್ಕಬಳ್ಳಾಪುರ ಬಾಗೇಪಲ್ಲಿ ಜನರೆಲ್ಲ ಫುಲ್ ಖುಷಿ ಆಗ್ಬಿಟ್ರು. ಏನೋ ಇಂತಹ ಒಂದು ಬೆಲೆ ಬಾಳುವಂತಹ ಜಾಗನ ನಮ್ದು ಅನ್ನೋ ರೀತಿಯಲ್ಲಿ ಸಾಮಾನ್ಯವಾಗಿ ಎಲ್ಲ ಯೋಚನೆ ಮಾಡ್ತಾರೆ. ಒಂದಕ್ಕೆ 10 ಪಟ್ಟು ದುಡ್ಡು ಕೊಡ್ತಾರೆ ಅಂದ್ರೆ ಯಾರು ಬೇಡ ಅಂತಾರೆ? ಎಲ್ಲರೂ ಮುಂದಾಗ್ತಾರೆ, ನಮ್ ಜಮೀನ್ ಕೊಡ್ತೀವಿ, ನಮ್ ಜಮೀನ್ ಕೊಡ್ತೀವಿ, ನಮ್ ಜಮೀನ್ ಕೊಡ್ತೀವಿ ಅಂತ. ಅಂದ್ರೆ ಇವರ ಉದ್ದೇಶ ಏನಿತ್ತು?
ಇದರಲ್ಲಿ ಯಾರ್ಯಾರ ಕೈವಾಡ ಇದೆ? ಈಗ ಬೌರಿಂಗ್ ಕ್ಲಬ್ ಅಧ್ಯಕ್ಷ ಭಾಸ್ಕರ್ ಎಸ್ಕೇಪ್ ಆಗಿದ್ದಾರೆ. ಇವರ ಹಿಂದೆ ಯಾರ್ಯಾರಿದ್ದಾರೆ, ಇವ್ರ ಜೊತೆ ಯಾರ್ಯಾರು ಕೈ ಜೋಡಿಸಿದ್ದಾರೆ, ಎಲ್ಲರೂ ಸಿಕ್ಕಾಕೋಬೇಕು. ಆತ ಎಲ್ಲಿ ಹೋಗಿದ್ರು ಕೂಡ, ಎಲ್ಲಿ ಎಸ್ಕೇಪ್ ಆಗಿದ್ರು ಕೂಡ ಹಿಡಿಯುವಂತ ಕೆಲಸ ಮಾಡಬೇಕು. ತಕ್ಷಣ ಅರೆಸ್ಟ್ ಆಗಬೇಕು, ತನಿಖೆ ನಡಿಬೇಕು. ಈ ಹಿಂದೆ ಯಾರ್ಯಾರ ಕೈವಾಡ ಇದೆ, ಯಾರ್ಯಾರು ಇದಕ್ಕೆ ಶಾಮೀಲಾಗಿದ್ದಾರೆ, ಪ್ರತಿಯೊಬ್ರು ಕೂಡ ಅರೆಸ್ಟ್ ಆಗ್ಬೇಕಾಗತ್ತೆ, ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷೆ ಆಗ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಬಿಟಿವಿ ಕೈಗೆ ಇಂಥ ಭ್ರಷ್ಟರು ಸಿಕ್ಕಿದ್ರೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ.